ಹೋಟೆಲ್ ಉದ್ಯಮದಲ್ಲಿ ಕ್ರಿಕೆಟಿಗರು. ಟಾಪ್ ಟೆನ್ ಹೋಟೆಲ್ ಉದ್ಯಮಿಗಳು: ಕಪಿಲ್ ದೇವ್, ಸೌರವ್ ಗಂಗೂಲಿ, ಸಚಿನ್ ತೆಂಡೂಲ್ಕರ್, ಮಹೇಂದ್ರ ಸಿಂಗ್ ಧೋನಿ, ವಿರಾಟ್ ಕೊಹ್ಲಿ, ಜಹೀರ್ ಖಾನ್, ಸುರೇಶ್ ರೈನಾ, ರವೀಂದ್ರ ಜಡೇಜಾ, ಶಿಖರ್ ಧವನ್, ವೀರೇಂದ್ರ ಸೆಹ್ವಾಗ್. ಕಪಿಲ್ ದೇವ್ ಇವರು ಪಾಟ್ನಾದಲ್ಲಿ ಇಲೆವೆನ್ಸ್ ಎಂಬ ಹೆಸರಿನ ಸ್ವಂತ ರೆಸ್ಟೋರೆಂಟನ್ನು ನಡೆಸುತ್ತಿದ್ದಾರೆ. ಸಂಪೂರ್ಣವಾಗಿ ಕ್ರಿಕೆಟ್ ವಿಷಯವನ್ನು ಹೊಂದಿರುವ ಈ ಸ್ಥಳವು ಅದರ ಮಾಲೀಕತ್ವದ ಖ್ಯಾತಿಗೆ ಬೃಹತ್ ಪ್ರಮಾಣದ ಜನರಿಂದ ನೆರೆದಿರುತ್ತದೆ. ಇದು ಕುಟುಂಬಗಳು, ದಂಪತಿಗಳು ಮತ್ತು ಸ್ನೇಹಿತರಿಗೆ ಸೂಕ್ತವಾದ ಪರಿಪೂರ್ಣ ಆಸನ ಆಯ್ಕೆಯನ್ನು ಹೊಂದಿದೆ. ಇದು ಭಾರತೀಯ, ಪ್ಯಾನ್ ಏಷ್ಯನ್ ಮತ್ತು ಕಾಂಟಿನೆಂಟಲ್ ನಂತಹ ಆಹಾರ ನೀಡುತ್ತದೆ. ಸೌರವ್ ಗಂಗೂಲಿ. ಸೌರವ್ ಗಂಗೂಲಿ ಅವರು ತಮ್ಮ ಹೆಸರಿನಲ್ಲಿ ಅವರ ಹುಟ್ಟೂರಾದ ಕೋಲ್ಕತ್ತಾದಲ್ಲಿ ರೆಸ್ಟೋರೆಂಟ್ ಅನ್ನು ಸ್ಥಾಪಿಸಿದ್ದಾರೆ. ಜನರು ಆನಂದಿಸಲು ಉತ್ತಮ ಆಹಾರದ ಜೊತೆಗೆ ಈ ಸ್ಥಳವನ್ನು ನಿರ್ಮಿಸುವ ಕಲ್ಪನೆಯನ್ನು ಕ್ರಿಕೆಟಿಗ ವ್ಯಕ್ತಪಡಿಸಿದ್ದರು. ಹೀಗಾಗಿ ನಗರದ ಹೃದಯಭಾಗದಲ್ಲಿರುವ ಸೌರವ್ಸ್ ಅತ್ಯಂತ ಜನಪ್ರಿಯ ಆಹಾರದ ಜಾಯಿಂಟ್ಗಳಲ್ಲಿ ಒಂದಾಗಿದೆ. ಬೆರಳಿನಿಂದ ನೆಕ್ಕುವ ರೀತಿಯ ರುಚಿಕರವಾದ ಆಹಾರದ ಜೊತೆಗೆ ಇದು ಭಾರತೀಯ ಮತ್ತು ಚೈನೀಸ್ ಪಾಕಪದ್ಧತಿಗಳನ್ನು ನೀಡುತ್ತದೆ. ಸಚಿನ್ ತೆಂಡೂಲ್ಕರ್. ಸಚಿನ್ ತೆಂಡೂಲ್ಕರ್ ಅವರು ಮುಂಬೈನ ಕೆಲವು ಸ್ಥಳಗಳಲ್ಲಿ ತೆಂಡೂಲ್ಕರ್ಸ್ ರೆಸ್ಟೋರೆಂಟ್ ಕೆಲವು ಶಾಖೆಗಳನ್ನು ತೆರೆದಿದ್ದಾರೆ. ಇದು ಇತ್ತೀಚೆಗೆ ಬೆಂಗಳೂರಿನಲ್ಲಿ ಎರಡು ಸ್ಥಳಗಳಲ್ಲಿ ತನ್ನ ಮಳಿಗೆಗಳನ್ನು ವಿಸ್ತರಿಸಿದೆ. ಈ ಸ್ಥಳವು ವೈವಿಧ್ಯಮಯ ಬಹು ತಿನಿಸು ಭಕ್ಷ್ಯಗಳನ್ನು ನೀಡುತ್ತದೆ ಮತ್ತು ಮಾಸ್ಟರ್ ಬ್ಲಾಸ್ಟರ್ನ ಅಭಿಮಾನಿಗಳಿಗೆ ಹೆಚ್ಚು ಇಷ್ಟವಾದ ಸ್ಥಳವಾಗಿದೆ. ಮಹೇಂದ್ರ ಸಿಂಗ್ ಧೋನಿ. ಮಹೇಂದ್ರ ಸಿಂಗ್ ಧೋನಿ ಅವರು ಕೂಡ ವ್ಯಾಪಾರ ಕ್ಷೇತ್ರಕ್ಕೆ ಪ್ರವೇಶಿಸಿದ ಮತ್ತು ತಮ್ಮದೇ ಆದ ರೆಸ್ಟೋರೆಂಟ್ ಪ್ರಾರಂಭಿಸಿದ ಕ್ರಿಕೆಟಿಗರಲ್ಲಿ ಒಬ್ಬರು. ಡಿಸೆಂಬರ್ ಇಪ್ಪತ್ತೆರಡರಲ್ಲಿ ಧೋನಿ ತಮ್ಮದೇ ಆದ ಬ್ರಾಂಡ್ ಶಾಕಾಹಾರಿ ಅನ್ನು ಪ್ರಾರಂಭಿಸಿದರು. ಇದರಲ್ಲಿ ಅದೇ ವರ್ಷ ಬೆಂಗಳೂರು ವಿಮಾನ ನಿಲ್ದಾಣದಲ್ಲಿ ತನ್ನ ಮೊದಲ ಔಟ್ಲೆಟ್ ಅನ್ನು ಪ್ರಾರಂಭಿಸಿದರು. ಪರ್ಯಾಯ ಸಸ್ಯಾಹಾರಿ ಜೀವನಶೈಲಿ ಪ್ರಯತ್ನಿಸಲು ಇದು ನೋಡುತ್ತಿರುವ ಬಹಳಷ್ಟು ಗ್ರಾಹಕರಿಗೆ ಖುಷಿ ನೀಡಿದೆ. ವಿರಾಟ್ ಕೊಹ್ಲಿ. ವಿರಾಟ್ ಕೊಹ್ಲಿ ಅವರು ಒನ್ ಏಟ್ ಕಮ್ಯೂನ್ ಮತ್ತು ನ್ಯೂಮಾ. ಟೀಮ್ ಇಂಡಿಯಾದ ಖ್ಯಾತ cricketer Virat Kohli one eight commune ಮತ್ತು ನ್ಯೂಮಾ ಎಂಬ ಎರಡು ಹೆಸರು ಎರಡು ರೆಸ್ಟೋರೆಂಟ್ಗಳ ಹೆಮ್ಮೆಯ ಮಾಲೀಕರಾಗಿದ್ದಾರೆ. ಒನ್ ಏಟ್ ಕಮ್ಯೂನ್ ಎರಡು ಸಾವಿರದ ಹದಿನೇಳರಲ್ಲಿ ವಿರಾಟ್ ಕೊಹ್ಲಿ ಅವರು ಪ್ರಾರಂಭಿಸಿದ ಉದ್ಯಮವಾಗಿದೆ ಮತ್ತು ದೆಹಲಿ ಮತ್ತು ಮುಂಬೈನ ಅನೇಕ ಸ್ಥಳಗಳಲ್ಲಿ ಔಟ್ಲೆಟ್ಗಳನ್ನು ಹೊಂದಿದೆ. ಇದು ಕಾಂಟಿನೆಂಟಲ್, ಮೆಡಿಟೇರಿಯನ್ ಮತ್ತು ಏಷ್ಯನ್ ಪಾಕಪದ್ಧತಿಯ ಆಹಾರ ಒದಗಿಸುತ್ತದೆ. ಇನ್ನೊಂದು ನ್ಯೂವಾ ದೆಹಲಿಯಲ್ಲಿದೆ. ಇದರಲ್ಲಿ ದಕ್ಷಿಣ ಅಮೆರಿಕಾ ಭಕ್ಷ್ಯಗಳು ಮತ್ತು ಕ್ಯೂರೇಟೆಡ್ ವೇಗನ್ ಮೆನುವಿನ ಪರಿಣಿತಿಯನ್ನು ಹೊಂದ ರೆಸ್ಟೋರೆಂಟ್ ಆಗಿದೆ. ಜಹೀರ್ ಖಾನ್. ಜಹೀರ್ ಖಾನ್ ಅವರು ಎರಡು ಲಕ್ಸುರಿ ರೆಸ್ಟೋರೆಂಟ್ ಹೊಂದಿದ್ದಾರೆ. ಅದುವೇ ಡೈನ್ ಫೈನ್ ಮತ್ತು the sports lodge. Dine fine ಪುಣೆಯಲ್ಲಿರುವ ಉತ್ತಮ ರೆಸ್ಟೋರೆಂಟ್. ಎರಡು ಸಾವಿರದ ಐದರಲ್ಲಿ ಪ್ರಾರಂಭವಾದ ಈ ರೆಸ್ಟೋರೆಂಟ್ ದಶಕಗಳಿಂದ ಖ್ಯಾತಿಯನ್ನು ಹೊಂದಿದೆ ಮತ್ತು ಅತಿಥಿಗಳಿಂದ ಸಂಪೂರ್ಣವಾಗಿ ಪ್ರೀತಿಸಲ್ಪಟ್ಟಿದೆ. ಕೆಲವು ವರ್ಷಗಳ ನಂತರ ಜಹೀರ್ ಉತ್ತಮ ಊಟದ ವಾತಾವರಣದೊಂದಿಗೆ ಕ್ರೀಡಾ ಬಾರ್ ಸೆಟಪ್ ಅನ್ನು ಕೂಡ ತೆರೆದರು. ಇದು ಸ್ಪೋರ್ಟ್ಸ್ ಥೀಮ್ ಬಾರ್ ಆಗಿದೆ. ಸುರೇಶ್ ರೈನಾ. ಸುರೇಶ್ ರೈನಾ ಅವರು ರೆಸ್ಟೋರೆಂಟ್ಗಳನ್ನು ಹೊಂದಿರುವ ಕ್ರಿಕೆಟಿಗ ಪಟ್ಟಿಯಲ್ಲಿ ಹೊಸದಾಗಿ ಪ್ರವೇಶಿಸಿದರು. ಸುರೇಶ್ ರೈನಾ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಕ್ರಿಕೆಟಿಗ ಆಡಮ್ ಸ್ಟ್ರಾಮ್ ಭಾರತದ ಹೃದಯಭಾಗದಲ್ಲಿ ನಗರದ ಹೃದಯಭಾಗದಲ್ಲಿ ತನ್ನದೇ ಹೆಸರಿನಲ್ಲಿ ಭಾರತದ ಆಹಾರ ಶೈಲಿಯ ರೆಸ್ಟೋರೆಂಟ್ ಅನ್ನು ಪ್ರಾರಂಭಿಸಿದರು. ಇದನ್ನು ಸಾಗರೋತ್ತರದಲ್ಲಿ ಆರಂಭಿಸಿರುವುದರಿಂದ ಈ ಸ್ಥಳವು ಭಾರತೀಯ ಗ್ಯಾಸ್ಟ್ರೋನೊಮಿಕಲ್ ಭಕ್ಷ್ಯಗಳ ಭರವಸೆಯ ರುಚಿಯನ್ನು ಸವಿಯಲು ನೀಡುತ್ತದೆ. ಈ ಸ್ಥಳವು ಭಾರತದ ಕ್ರಿಕೆಟ್ ಮತ್ತು ಆಹಾರ ಪರಂಪರೆಯನ್ನು ಪ್ರತಿಬಿಂಬಿಸುವ ಅದ್ಭುತ ಸ್ಮರಣಿಕೆಗಳಿಂದ ಅಲಂಕರಿಸಲ್ಪಟ್ಟಿದೆ. ರವೀಂದ್ರ ಜಡೇಜಾ. ರವೀಂದ್ರ ಜಡೇಜಾ ಅವರು ಜಡೂಸ್ ಫುಡ್ ಫೀಲ್ಡ್ ಎಂಬ ರೆಸ್ಟೋರೆಂಟನ್ನು ಹೊಂದಿದ್ದಾರೆ. ಗುಜರಾತಿನ ವರ್ಣರಂಜಿತ ನಗರವಾದ ರಾಜ್ಕೋಟ್ನಲ್ಲಿ ನೆಲೆಗೊಂಡಿರುವ ಈ ರೆಸ್ಟೋರೆಂಟ್ ನಗರದ ಅತ್ಯಂತ ಜನಪ್ರಿಯ ಮತ್ತು ಕಾರ್ಯನಿರತ ಹ್ಯಾಂಗ್ಔಟ್ ವಾತಾವರಣಗಳಲ್ಲಿ ಒಂದಾಗಿದೆ. ಇದು ಭಾರತೀಯ, ಥಾಯ್, ಚೈನೀಸ್, ಮೆಕ್ಸಿಕನ್ ಮತ್ತು ಇಟಾಲಿಯನ್ ಪಾಕಪದ್ಧತಿಗಳಿಂದ ವ್ಯಾಪಿಸಿರುವ ಪ್ರಭಾವಶಾಲಿ ಮೆನುವನ್ನು ಹೊಂದಿದೆ. ಶಿಖರ್ ಧವನ್ ಶಿಖರ್ ಧವನ್ ಅವರು ದುಬೈನ the flying catch ಹೆಸರಿನ ರೆಸ್ಟೋರೆಂಟ್ ಹೊಂದಿದ್ದಾರೆ. ಇದನ್ನು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಪ್ರಾಥಮಿಕವಾಗಿ ಕ್ರೀಡಾ ಕೆಫೆಯಾಗಿ ಆರಂಭಿಸಲಾಗಿತ್ತು. ಇದರ ಆಸಕ್ತಿದಾಯಕ ಹೆಸರು ಅವರು ಆಡಿದ ಎಲ್ಲ ಪಂದ್ಯಗಳು ಕ್ರಿಕೆಟಿನ ಐತಿಹಾಸಿಕ ಕ್ಯಾಚ್ಗಳು ಓಡ್ ಆಗಿವೆ. ಗ್ರಾಹಕರಿಗೆ ಆರೋಗ್ಯಕರ ಮತ್ತು ಪೌಷ್ಟಿಕಾಂಶ ಊಟವನ್ನು ಒದಗಿಸುವುದು ಮುಖ್ಯ ಉದ್ದೇಶ. ಇದಲ್ಲದೆ ಈ ಸ್ಥಳವು ಕ್ರೀಡಾ ಪ್ರೇಮಿಗಳಿಗೆ ಪರಿಪೂರ್ಣ ವಾತಾವರಣವಾಗಿದೆ. ಸ್ನೇಹಿತರು ಮತ್ತು ಕುಟುಂಬದೊಂದಿಗೆ ಉತ್ತಮ ಹ್ಯಾಂಗ್ಔಟ್ ಸಮಯವನ್ನು ಕಳೆಯಲು ಉತ್ತಮ ಸ್ಥಳವಾಗಿದೆ. ವೀರೇಂದ್ರ ಸೆಹ್ವಾಗ್ ವೀರೇಂದ್ರ ಸೆಹ್ವಾಗ್ ಅವರು ರೆಸ್ಟೋರೆಂಟ್ ಮಾಲೀಕರ ಪಟ್ಟಿಗೆ ಪ್ರವೇಶಿಸಿದ ಮತ್ತೊಂದು ಹೆಸರು. ಈ ಆಟಗಾರ ದೆಹಲಿಯಲ್ಲಿ ಸೆಹ್ವಾಗ್ ಅವರ ನೆಚ್ಚಿನ ರೆಸ್ಟೋರೆಂಟನ್ನು ಹೊಂದಿದ್ದಾರೆ. ಸೆಹ್ವಾಗ್ ಫೇವರಿಟ್ ಅಂತ ನಾಮಕರಣ ಮಾಡಿದ್ದು, ಹೆಸರೇ ಸೂಚಿಸುವಂತೆ ಇದು ಸೆಹ್ವಾಗ್ ಅವರ ನೆಚ್ಚಿನ ಭಕ್ಷ್ಯಗಳನ್ನು ಬಡಿಸುವ ಒಂದು ಸಣ್ಣ ತಿನ್ನುವ ಪ್ರದೇಶವಾಗಿದೆ. ಗ್ರಾಹಕರು ಸ್ಥಳಕ್ಕೆ ಉತ್ತಮ ಪ್ರತಿಕ್ರಿಯೆಯನ್ನು ನೀಡುತ್ತಿದ್ದಾರೆ. ಒಟ್ಟು ಈ ಹತ್ತು ಉದ್ಯಮಿ ಹೋಟೆಲ್ ಉದ್ಯಮಿಗಳಲ್ಲಿ ಕ್ರಿಕೆಟಿಗರು ಉದ್ಯಮಕ್ಕೆ ಪ್ರಾರಂಭಿಸಿದ್ದು, ಇವು ಇವರುಗಳು ಹೋಟೆಲ್ ಉದ್ಯಮದಲ್ಲಿ ತುಂಬ ಬೆಳವಣಿಗೆಯನ್ನು ಕಂಡಿದ್ದಾರೆ. ಇಂಥ ವಿಶೇಷಗಳೊಂದಿಗೆ ಮತ್ತೆ ಭೇಟಿಯಾಗೋಣ. ಎಲ್ಲರಿಗೂ ನಮಸ್ಕಾರ.